ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಶಾಲೆ ತೆರೆದು ಮಕ್ಕಳಿಗೆ ನಿರಂತರ ಪಾಠ ಮಾಡಲಾಗ್ತಾ ಇದೆ. ಎಸ್ಸೆಸ್ಸೆಲ್ಸಿ ಪರೀಕ್ಷೆ ಹತ್ತಿರ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ basaiah swamy ಅವರು ಹೊಸ ಪ್ರಯೋಗವನ್ನ ಮಾಡಿದ್ದಾರೆ. ಮುಖ್ಯ ಶಿಕ್ಷಕರ ಈ ಪ್ರಯೋಗಕ್ಕೆ ಶಾಲೆಯ ಇತರ ಶಿಕ್ಷಕರು ಕೂಡ ಸಾಥ್ ನೀಡಿದ್ದಾರೆ. ಇನ್ನು ಹಗಲು ರಾತ್ರಿ ಅನ್ನದೇ ಮಕ್ಕಳಿಗೆ ನಿರಂತರ ಪಾಠ ಮಾಡಲಾಗ್ತಾ ಇದೆ. ಕಕ್ಕೇರಾ ಶಾಲೆಯ ಗಂಡು ಮಕ್ಕಳನ್ನ ರಾತ್ರಿ ವೇಳೆ ಶಾಲೆಯಲ್ಲೇ ಇರಿಸಿಕೊಂಡು ಪಾಠ ಮಾಡಲಾಗ್ತಾ ಇದೆ. ಇನ್ನು ಶಾಲೆಯ ಹೆಣ್ಮಕ್ಳಿಗೆ ಸಂಜೆ ಆರು ಗಂಟೆವರೆಗೂ ಕೂಡ ಬೋಧಿಸಲಾಗ್ತಿದೆ. ಇನ್ನು ರಾತ್ರಿ ಹನ್ನೊಂದು ಗಂಟೆವರೆಗೆ ಮಕ್ಕಳೊಂದಿಗೆ ಶಿಕ್ಷಕರು ಇರ್ತಾರೆ. ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಉತ್ತಮವಾದಂತಹ ಫಲಿಶ ಫಲಿತಾಂಶ ಬರಬೇಕು ಅನ್ನುವಂತ ಫಲಿತಾಂಶ ವೃದ್ಧಿಗೆ ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇನ್ನು ಮಕ್ಕಳನ್ನ ಬೆಳಿಗ್ಗೆ ಐದು ಗಂಟೆಗೆ ಎಬ್ಬಿಸಿ ಪಾಠ ಮಾಡ್ತಾರೆ ಕಕ್ಕೇರಾ ಶಾಲಾ ಶಿಕ್ಷಕರು. ಮಕ್ಕಳಿಗೆ ಗ್ರೂಪ್ ಸ್ಟಡಿ ಸೇರಿದಂತೆ ನಾನಾ ರೀತಿಯಿಂದ ವಿದ್ಯಾಭ್ಯಾಸವನ್ನ ಮಾಡಿಸ್ತಿದ್ದಾರೆ. ಸದ್ಯ ಕಕ್ಕೇರಾ ಸರ್ಕಾರಿ ಶಾಲೆಯ ಶಿಕ್ಷಕರ ಕಾರ್ಯಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ.
ದೇವೇಂದ್ರಪ್ಪ ದೇಸಾಯಿ ಅವರು ಆಗಾಗ ಬಂದ್ಬಿಟ್ಟು ಅವರು ಕೂಡ ಮಕ್ಕಳ ಆ, ಯೋಗಕ್ಷೇಮವನ್ನು ವಿಚಾರ ಮಾಡಿಕೊಂಡು ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಅವರು ಆ, ಮೇಲುಸ್ತುವಾರಿ ಮಾಡ್ತಾ ಇದ್ದಾರೆ. ಹೀಗಾಗಿ ನನಗೆ ಯಾರು ಅಂತಲ್ಲ, ನನ್ನ ಗೆಳೆಯರ ಬಳಗ, ನನ್ನ ಒಂದು ಊರಿನ ಗಣ್ಯ ವ್ಯಕ್ತಿಗಳ ಬಳಗ ಎಲ್ಲರೂ ಕೂಡ ನನಗೆ ಸಹಕಾರ ಮಾಡೋದ್ರಿಂದ ಇದು ಸಾಧ್ಯವಾಗ್ಯದ. ಈ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ಒಂದು ನೂರ ಇಪ್ಪತ್ತೊಂಬತ್ತು ಮಕ್ಕಳಿಗೆ ನಾನು ನೋಂದಣಿ ಮಾಡಿಸಿದ್ದೀನಿ ಸರ್. ನೋಂದಣಿ ಮಾಡಿಸಿದ್ರಲ್ಲಿ ಒಂದು ನೂರ ಇಪ್ಪತ್ನಾಲ್ಕು ಮಕ್ಕಳು ಇವಾಗ ಹಾಜರಿ ಬರ್ತಾರೆ. ಅದರಲ್ಲಿ ಎಪ್ಪತ್ನಾಲ್ಕು ಗಂಡು ಮಕ್ಕಳಿದ್ದಾರೆ. ಎಪ್ಪತ್ನಾಲ್ಕು ಮಕ್ಕಳಲ್ಲಿ ಐವತ್ತಾರು ಮಕ್ಕಳು ಆಲ್ರೆಡಿ ನನಗೆ ಈಗ ಆ, ಬಾಗಿಲು ಮುಚ್ಚದ ಶಾಲೆಯಲ್ಲಿ ಬರ್ತಾ ಇದ್ದಾರೆ ಸರ್. ಪ್ರತಿದಿನನೂ ಕೂಡ ಪ್ರತಿದಿನನೂ ಬಂದ್ಬಿಟ್ಟು ಏಳು ಗಂಟೆಗೆ ಅವರು ಮನೆಗೆ ಹೋಗ್ಬಿಟ್ಟು ರಿಫ್ರೆಶ್ ಆಗಿ ಬರ್ತಾರೆ. ಬಂದಾದ ಮೇಲೆ ನಮ್ಮ ಅಭಿಯಾನ ಆರಂಭ ಆಗ್ತದೆ. ನಂತರ ಈಗ ವೇಳಾಪಟ್ಟಿಗಳು.
basaiah swamy ಅವರು ನಮ್ಮ ಕ- ನಮ್ಮ ಕಕ್ಕೇರಿಗೆ ಬಂದ ನಂತರ ಶಾಲೆಯ ಒಂದು ವಾತಾವರಣ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ಈ ಒಂದು.
ನಾನು ಹೇಳುವುದು ರಾತ್ರಿ ಅಧ್ಯಯನದ ಶ ರಾತ್ರಿ ಮು ಬಾಗಿಲು ಮುಚ್ಚದ ಶಾಲೆ ಎಂದು ನಮ್ಮ ಶಾಲೆಯಲ್ಲಿ ದಿನಾಲೂ ನಡೀತಿದೆ. ನಮ್ಮ ಎಲ್ಲ ಶಿಕ್ಷಕರು.